ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಟಿ Ranjani ರಾಘವನ್. ಸೊ ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡ್ಬೇಕಾಗುತ್ತೆ, ಯಾಕಂದ್ರೆ Ranjani ರಾಘವನ್ ಅವರ ಅದ್ಭುತವಾದಂತಹ ಸಾಂಗ್ ರಿಲೀಸ್ ಆಗಿದೆ. ಅದು ವಿಜಯ ರಾಘವೇಂದ್ರ ಅವರೊಟ್ಟಿಗೆ ಒಂದು ಸಿನಿಮಾನ ಮಾಡ್ತಾ ಇದ್ದಾರೆ, ಅದುವೇ ಸ್ವಪ್ನ ಮಂಟಪ ಅಂತ. ಎಸ್ ಹೌದು, ವಿಜಯ ರಾಘವೇಂದ್ರ ಚಿನ್ನಾರಿ ಮೊತ್ತ ಎಲ್ರಿಗೂ ಕೂಡ ಗೊತ್ತಿದೆ ಅಲ್ವಾ? ಸೊ ಇವರ ಜೊತೆನೆ ಈಗ ನಟಿ Ranjani ಅವರು ನಡೆಸ್ತಾ ಇರೋದು. ಈ ಒಂದು ಸಿನಿಮಾದ ಒಂದು ಕನ್ನಡದ ಸಾಂಗ್ ರಿಲೀಸ್ ಆಗಿದೆ. ಕನ್ನಡಕ್ಕೆ, ಕನ್ನಡ ಮಾತೆಗೆ, ಕನ್ನಡಾಂಬೆಗೆ ಸಂಬಂಧಪಟ್ಟಿರುವಂತಹ ಸಾಂಗ್ ಇದಾಗಿರುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ. ಸೊ ಸರ್ಚ್ ಮಾಡಿ ನೋಡ್ಬೋದು. ಸ್ವಪ್ನ ಮಂಟಪದ ಸಾಂಗ್ ರಿಲೀಸ್ ಆಗಿದ್ದು ಬಹಳಷ್ಟು ಜನರಿಗೂ ಕೂಡ ಖುಷಿಯಾಗಿದೆ, ಇಷ್ಟವಾಗಿದೆ. Ranjani ಅವರು ಕೂಡ ತುಂಬಾ ಚೆನ್ನಾಗಿ ಕಂಗೊಳಿಸಿದ್ದಾರೆ ಅಂತ ಹೇಳ್ಬೋದು. Ranjani ಅವರೊಟ್ಟಿಗೆ ವಿಜಯ ರಾಘವೇಂದ್ರ ಅವರು ಕೂಡ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ದು ಬಹಳಷ್ಟು ಖುಷಿಯಾಗಿದ್ದಾರೆ. ಅತಿ ಶೀಘ್ರದಲ್ಲಿಯೇ Ranjani ಅವರು ಮದುವೆ ಗುಡ್ ನ್ಯೂಸ್ ಅನ್ನು ಕೂಡ ನೀಡ್ತಾರೆ. ಜೊತೆಗೆ ಈ ರೀತಿಯ ಒಂದು ಸಿನಿಮಾದ ವಿಚಾರವಾಗಿಯೂ ಕೂಡ ಗುಡ್ ನ್ಯೂಸ್ ಅನ್ನ ನೀಡ್ತಿದ್ದಾರೆ. ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ Ranjani ಅವರು. ಜೊತೆಗೆ ಆಚೆ ಸುತ್ತಾಡುವುದು ಇಷ್ಟ, ಮನೆಯಲ್ಲಿ ಮಕ್ಕಳ ಅಂದ್ರೆ ಫ್ಯಾಮಿಲಿಯ ಜೊತೆ ಸಮಯವನ್ನ ಕಳೆಯುವುದು ಅಂದ್ರೆ ತುಂಬಾ ಇಷ್ಟಪಡ್ತಾರೆ. ಶೂಟಿಂಗ್ ನಲ್ಲಿ ನಿರತರಾಗಿರ್ತಾರೆ. ಕನ್ನಡದ ಮೇಲೆ ಇವರಿಗೆ ಅಪಾರವಾದಂತ ಪ್ರೀತಿ ಮತ್ತು ಒಲವು ಇದೆ. ಸೊ ಅದಕ್ಕೋಸ್ಕರನೇ ಇವರು ಕನ್ನಡತಿ ಎಂಬ ಧಾರಾವಾಹಿಯನ್ನ ಮಾಡ್ತಾ ಇದ್ದಿದ್ದು. ನಿಮಗೂ ಕೂಡ Ranjani ಇಷ್ಟನಾ? ನೀವು ಕೂಡ ಸಾಂಗ್ ಕೇಳಿದ್ರ ಹೇಗಿದೆ ಸಾಂಗ್? ತಪ್ಪದೆ ಕಮೆಂಟ್ ಮಾಡಿ. Ranjani ಅವರ ಒಂದು ಡ್ರೆಸ್ಸಿಂಗ್ ಸೆನ್ಸ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಯಾವಾಗಲೂ ಕೂಡ ಅಷ್ಟೇ ಟ್ರೆಡಿಷನಲ್ ಡ್ರೆಸ್ನಲ್ಲಿ ತುಂಬಾ ಚೆನ್ನಾಗಿ ಸೊಗಸಾಗಿ ಮಿಂಚ್ತಾರೆ. ಎಲ್ರಿಗೂ ಕೂಡ ಇಷ್ಟವಾಗುತ್ತೆ. ನೀವು ಕೂಡ ನೋಡಿದ್ರೆ ಮೆಚ್ಕೊಂಡ್ರೆ ತಪ್ಪದೆ ಕಮೆಂಟ್ ಮಾಡಿ.